ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಅವಲಕ್ಕಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಬಾಕ್ಸಿಗೆ ಸ್ವಲ್ಪ ಮಾಡಿ ಹಾಕ್ಕೊಳ್ಳೋಣ ಅಂತ. ಯಾಕೆಂದರೆ ಅವುಗೆ ಹೋಟ್ಲು ಊಟ ಇದು ಎಲ್ಲ ಹಿಡ್ಸೋದಿಲ್ಲ, ಹುಷಾರಿರಲ್ಲ, ಅದು ಎದೆಗೆಲ್ಲ ಉರಿತತೆ ಅಂತ ಹೇಳ್ತಾರೆ. ಇದು ಸೋಡಾ ಎಲ್ಲ ಹಾಕಿರ್ತಾರಲ್ವ ಹೋಟ್ಲಲ್ಲಿ, ಅದಕ್ಕೆ ಇದು ಮಾಡಿ ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡ್ರೆ ಅವಂಗೆ ತಿನ್ನೋಕೆ ಬರುತ್ತೆ ಬಸ್ಸಲ್ಲಿ ಅಂತ ಮಾಡಿ ಹಾಕ್ಕೋತಾ ಇದ್ದೀನಿ ಅವಲಕ್ಕಿನ. ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಉಪ್ಪು ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊತೀನಿ ನಾನು. ಅವ್ವನೂ ನನ್ನ ಮಗನೂ ರೆಡಿ ಆಗ್ತಿದ್ದಾರೆ. ಆಮೇಲೆ ಅವ್ವಂಗೆ ಸ್ವಲ್ಪ ಕುರಿದೇನೋ ಕೆಲಸಗಳೈತೆ, ಅದು ಸ್ವಲ್ಪ ಮಾಡಿಕೊಡ್ತಾ ಇದ್ದಾರೆ ಅಣ್ಣಂಗೆ. ನಾನು ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಗ್ಯಾಸ್ ಹಚ್ಚೋಣ ಅಂತ ಬಂದರೆ ಗ್ಯಾಸೇ ಖಾಲಿಯಾಗಿ ಹೋಗೈತೆ. ಸೊ ಇವಾಗ ಒಲೆ ಹೊಚ್ಕೊಂಡು ಒಲೆ ಮೇಲೆ ಮಾಡ್ತೀನಿ ನಾನು. ನೋಡಿ, ಅರ್ಜೆಂಟ್ ಇರೋವಾಗೇ ಗ್ಯಾಸ್ ಕೈ ಕೊಡ್ತು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಒಲೆ ಮೇಲೆ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಸೊ ಅಪ್ಪ ಇರೋವಾಗ ತುಂಬ ಕರೆಯೋರು ನನಗೆ, ಯಾವಾಗೂ ಬರೋದಿಲ್ಲ, ಬಂದ್ರೂ ಒಂದಿನ ಇರ್ತೀಯ ಹೋಗ್ಬಿಡ್ತೀಯ, ಬಾ ಮಗು ಕರ್ಕೊಂಡು ಇರು ಅಂತ ನನ್ನ ಮಗನೂ ನಮ್ಮ ಮನೆಯವ್ರನ್ನೂ ಕರಿತಾನೇ ಇದ್ದರು. ಆವಾಗೆಲ್ಲ ನಾನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದಿದ್ದರಿಂದ ರಜೆ ಸಿಗ್ತಿರಲಿಲ್ಲ, ಹೋಗೋಕ್ಕೂ ಆಗ್ತಿರಲಿಲ್ಲ. ಹೋದ್ರೂ ಒಂದಿನ ಇದ್ಬಿಟ್ಟು ಹಂಗೆ ವಾಪಸ್ ಬರ್ತಾಯಿದ್ದೆ. ಕೆಲಸ ಏನಾದರೂ ಇದ್ದರೆ ಮುಗಿಸ್ಕೊಂಡು ಬಂದುಬಿಡ್ತಾಯಿದ್ದೆ. ಆವಾಗೆಲ್ಲ ಅಪ್ಪ ಬೈಯೋರು, ಬೇಜಾರು ಮಾಡ್ಕೊಳ್ಳೋರು, ಇರೋದೇ ಇಲ್ಲ ನೀನು, ಬಂದು ಹಂಗೆ ಹೋಗ್ಬಿಡ್ತೀಯ, ಒಂದಿನವೂ ಇರಲ್ಲ ಅಂತಂದೆಲ್ಲ. ಬಟ್ ಇವಾಗ ನನಗೆ ಟೈಮ್ ಇದೆ, ಆವಾಗವಾಗ ಹೋಗ್ತಾ ಇರ್ತೀನಿ. ನನ್ನ ಮಗನಿಗೂ ರಜೆ ಇದ್ದಾಗೆಲ್ಲ ಹೋಗಿ ಸ್ವಲ್ಪ ದಿನ ಇದ್ಬಿಟ್ಟು ಬರ್ತೀನಿ. ಮುಂಚೆ ಎಲ್ಲ ಗಾರ್ಮೆಂಟ್ಸಲ್ಲಿ ರಜೆ ಸಿಗ್ತಿರಲಿಲ್ಲ, ಹಂಗಾಗಿ ಹೋಗ್ತಿರ್ಲಿಲ್ಲ. ಬಟ್ ಆವಾಗ ನನಗೆ ಟೈಮ್ ಇರಲಿಲ್ಲ, ಅಪ್ಪ ಕರಿತಾಯಿದ್ರು, ಅವರಿದ್ದರು. ಬಟ್ ಇವಾಗ ನನಗೆ ಟೈಮ್ ಇದೆ, ಗಾರ್ಮೆಂಟ್ಸ್ ಬಿಟ್ಟಿದ್ದೀನಿ, ನನಗೆ ಟೈಮ್ ಇದೆ, ಹೋದ್ರೂ 2 ದಿನ ಇರೋ ಅಷ್ಟು ಟೈಮ್ ಇರುತ್ತೆ. ಬಟ್ ಇವಾಗ ಅಪ್ಪ ಇಲ್ಲ. ಅಪ್ಪ ಇರೋವಾಗ ಹೋಗಿದ ತಕ್ಷಣ ತುಂಬ ಖುಷಿ ಪಡೋರು. ಆಮೇಲೆ ನಾವು ಹೊರಡ್ಬೇಕಾದ್ರೂ ಅಷ್ಟೇ ಸೀದಾ ಬಸ್ ಸ್ಟಾಪ್ ಹತ್ರ ಎಲ್ಲ ಬಂದು ಕಳಿಸೋರು. ತುಂಬಾ ನಾವು ಹೋದರೆ ನಮ್ಮ ಅಪ್ಪಂಗೆ ತುಂಬ ಖುಷಿ ಆಗೋದು, ಅಷ್ಟು ಚೆನ್ನಾಗಿ ನೋಡಿ ಕಳಿಸೋರು. ಬಟ್ ಇವಾಗ ಅಣ್ಣನೂ ಅದೇ ಥರನೇ ಮಾಡ್ತಾನೆ, ಇಲ್ಲ ಅಂತಲ್ಲ. ಬಟ್ ಒಂಥರ ಏನೋ ಮಿಸ್ಸಿಂಗು ಅಪ್ಪ ಇಲ್ಲದೆ ಇರೋದು. ಸೊ ಅದು ನೆನೆಸ್ಕೊಂಡಾಗ ಬೇಜಾರಾಗುತ್ತೆ. ಯಾಕೆಂದರೆ ತಂದೆ ತಾಯಿ ಕಾಯೋ ಥರ ನಮ್ಮ ಮಕ್ಕಳು ಬರ್ತಾರೆ ಅಂದರೆ ಅವ್ರಿಗೊಂಥರ ಖುಷಿ ಇರುತ್ತಲ್ವ, ಆ ಥರನೇ ನಮ್ಮಪ್ಪ ನಾವು ಹೋಗೋವರೆಗೂ ಕಾಯ್ಕೊಂಡು ಕೂತಿರೋದು. ಸೊ ಇವಾಗಿಲ್ಲ.
ಬಟ್ ಅದೆಲ್ಲ ನೆನಪಾಗುತ್ತೆ ನನಗೆ. ತವ್ರ ಮನೆ ಅಂದರೆ ಹಂಗೆ ಅಲ್ವಾ, ಅದು ಹೆಂಗೆ ಇರಲಿ, ಬಡವರು ಶ್ರೀಮಂತರು ಅಂತ ಏನಿಲ್ಲ, ಎಲ್ರಿಗೂ ಅದೊಂದು ತವ್ರ ಮನೆ ಅಂದರೆ ಅದೊಂದು ಬಾಂಡಿಂಗ್ ಇದ್ದೇ ಇರುತ್ತೆ ಎಲ್ರಿಗೂ. ಸೊ ನನಗೂ ಅಷ್ಟೇ, ಅಲ್ಲಿ ಹೋದರೆ ತುಂಬ ಖುಷಿ, ಬರೋವಾಗ ಸ್ವಲ್ಪ ಬೇಜಾರು ಆಗುತ್ತೆ. ಯಾಕೆಂದರೆ ಅವಾಗ ಅಪ್ಪ ಅಷ್ಟು ಕರೀತಾಯಿದ್ರು, ನಮ್ಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ ಅಂತ ಎಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ ನನಗೆ. ಸೊ ನೋಡಿ, ಅವಲಕ್ಕಿ ಎಲ್ಲ ರೆಡಿ ಮಾಡಿಕೊಂಡೆ. ತುಂಬ ಕತ್ಲಿದ್ದಿದ್ದರಿಂದ ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ.
ಮನೇಲಿ 8-10 ಕುರಿ ಮರಿಗಳೈತೆ, ಅದರಲ್ಲಿ ಎಲ್ಲ ತಾಯರಿದ್ದಾರೆ. ಬಟ್ ಇದೊಂದು ಮರಿಗೆ ತಾಯಿ ಇಲ್ಲ. ಎಲ್ರಿಗೂ ತುಂಬ ಚೆನ್ನಾಗಿ ರೂಢಿಯಾಗಿದೆ ಇದು, ಆಕಳ ಹಾಲು ಕುಡಿಸ್ತಾ ಇರೋದ್ರಿಂದ.
ಬಾ ನೋಡಿ, ಅದು ನೋಡ್ತಾ ಇದೆ ನಾನು ಹೋಗೋದನ್ನು. ಬಾ, ಹೋಗ್ತಾ ಇದ್ದೀವಿ, ಬಾ ಬಾ. ನಾನು ನೋಡಿದ ತಕ್ಷಣ ಓಡ್ ಬರ್ತಾ ಇತ್ತು ಅದು. ಹೆಂಗಿರುತ್ತೋ ಗೊತ್ತಿಲ್ಲ. ಅವನು ಬೇರೆ ಇಲ್ಲ, ಅವನು ಬೇರೆ ಇಲ್ಲ ನೋಡ್ಕೊಳ್ಳೋಕ್ಕೆ ಇದನ್ನು. ಏನು ಪೂಜೆ? ಏನು ನಾವು ಬರೋ ಅಷ್ಟರಲ್ಲಿ ಇದಿರಲ್ಲ, ಮುಂದಿನ ಸರಿ ಅನಿಸುತ್ತೆ. ಕೊಟ್ಟಿರ್ತಾನೆ ಅಣ್ಣ ಇಷ್ಟೊತ್ತಾಗಲೇ, ನಾವು ಬರೋ ಅಷ್ಟರಲ್ಲಿ ಕೊಟ್ಟಿರ್ತಾನೆ ಅನಿಸುತ್ತೆ. ಕರೆದಿದ ತಕ್ಷಣ ಓಡಿ ಬರ್ತಾಯಿತ್ತು, ಕರೆದಿದ ತಕ್ಷಣ ಓಡಿ ಬರ್ತಾಯಿತ್ತು ಅದು. ಬಾಯ್ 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 ಹೇಳು. ಸಾಕು ಆಯ್ತು. ಅಲ್ಲಿ ಇದಕ್ಕೆ ಇಲ್ಲಿ ಬಂತಲ್ಲ, ಹೋಗು ಹೊರಗೆ ಹೋಗು.
ಖಾಲಿ ಆಯ್ತು ಹೋಗೋರಾಗಿ.
ಸೊ ಇಲ್ಲಿಂದ ಹೊರಟ್ವಿ ನಾವು ಊರಿಗೆ. ಸೊ ತವ್ರ ಮನೆ ಅಂದರೆ ಹಾಗೆ ಅಲ್ವಾ, ಯಾವ ಹೆಣ್ಮಕ್ಳಿಗಾದ್ರೂ ಅದು ಬಿಟ್ಟೋಗೋವಾಗ ಒಂದು ಎಮೋಷ್ನಲ್ ಬಾಂಡಿಂಗ್ ಇದ್ದೇ ಇರುತ್ತೆ ತವ್ರ ಮನೆ ಮೇಲೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends. ನಿಮ್ಗೆ ಏನು ಅನ್ನಿಸ್ತೋ ಕಮೆಂಟ್ ಮಾಡಿ ತಿಳಿಸಿ.